ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ಆರಾಧನೆಯ 3 ದಿವಸಗಳು ಕಾಲ ಮಠಗಳಲ್ಲಿ ನೀವು ಯಾವೆಲ್ಲ ಸೇವೆಗಳನ್ನು ರಾಯರಿಗೆ ಮಾಡಿಸಿದ್ರೆ ಒಳ್ಳೆಯದು ಅನ್ನುವಂತಹ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊತಾ ಇದ್ದೀನಿ. ಈ ಹಿಂದಿನ ವಿಡಿಯೋನಲ್ಲಿ ನಾಳೆಯಿಂದ ಪ್ರಾರಂಭ ಮಾಡುವಂತಹ ರಾಯರ ಸಪ್ತಾಹ ಸೇವೆಯ ಬಗ್ಗೆ ಕಂಪ್ಲೀಟಾಗಿ ಒಂದು 20 ನಿಮಿಷದ ಡೀಟೇಲನ್ನು ಹಾಕಿದ್ದೀನಿ. ಈ ಸೇವೆಯನ್ನು ದಯಮಾಡಿ ಎಲ್ಲರೂ ಸಹ ಮಾಡಿ. ಖಂಡಿತ ನಿಮ್ಮ ಮನೆಯ ಕಷ್ಟವನ್ನು ರಾಯರು ಕಳೆದು ನಿಮಗೆ ಒಂದು ಅನುಗ್ರಹವನ್ನು ಮಾಡ್ತಾರೆ. ಇನ್ನು ಸೇವೆಗಳು ಯಾವುದೆಲ್ಲ ಮಾಡಿಸಬಹುದು ಮಠಗಳಲ್ಲಿ ಅಂತ ಹೇಳಿ ನಾವು ನೋಡೋದಾದರೆ, ರಾಯರ ಆರಾಧನೆಯ ಈ 3 ದಿವಸಗಳ ಕಾಲ ನೀವು ಗುರುರಾಯರಿಗೆ ಮನೆಯಲ್ಲೇ ಆಗಲಿ ಅಥವಾ ಮಠದಲ್ಲೇ ಕೂತು ಆಗಲಿ ಏನೆಲ್ಲ ಸೇವೆ ಮಾಡಿದ್ರೂ ಅದರ ಫಲ ಅಕ್ಷಯ. ಬಹಳ ಒಳ್ಳೆಯ ಫಲಗಳನ್ನು ರಾಯರ ಆರಾಧನೆಯ ಸಮಯದಲ್ಲಿ ಅವರನ್ನು ಆರಾಧಿಸುವಂತಹವರಿಗೆ ಗುರುಗಳು ಅನುಗ್ರಹಿಸ್ತಾರೆ. ಹೀಗಾಗಿ ಎಷ್ಟೆಲ್ಲ ಸೇವೆಗಳನ್ನು ಮಾಡಲಿಕ್ಕಾಗುತ್ತೋ ಅಷ್ಟೂ ಸೇವೆಗಳನ್ನು ಅವತ್ತಿನ 3 ದಿವಸಗಳ ಕಾಲ ಮನೆಯಲ್ಲೂ ಕುತ್ಕೊಂಡು ಮಾಡಿ, ಮಠಗಳಲ್ಲೂ ಮಾಡಿಸಿ, ಮತ್ತು ನೀವು ಕುತ್ಕೊಂಡು ಅಲ್ಲಿ ಏನು ಕಾರ್ಯಕ್ರಮಗಳು ನಡೆಯುತ್ತೆ, ಒಂದು ಅಭಿಷೇಕ ಇರಬಹುದು ಅಥವಾ ರಥೋತ್ಸವ ಸೇವೆಗಳಿರಬಹುದು, ಎಲ್ಲವನ್ನೂ ಸಹ ನೋಡಿ. ಆ ನೋಡೋದ್ರಿಂದನೇ ಆ ಸೇವೆಗಳನ್ನು ನಮ್ಮ ಎಷ್ಟೋ ಜನ್ಮದ ಪಾಪ ಕರ್ಮಗಳು ಕಳೆದೋಗುವಂತಹದ್ದು. ಮನೆಯಲ್ಲಿ ಬಹಳ ಕಷ್ಟಗಳಿದೆ, ಬೇಗ ಸ್ವಲ್ಪ ನಮಗೂ ಸಹ ಕಷ್ಟಗಳು ಕಳೆದು ನಾವು ನಾಲ್ವರಂತೆ ಆಗಬೇಕು ಅನ್ನುವಂತಹವರು ಈ 3 ದಿವಸಗಳಲ್ಲಿ ನಾನು ಹೇಳುವಂತಹ ಯಾವ ಸೇವೆಯನ್ನು ಬೇಕಾದರೂ ಸಹ ನೀವು ಮಠಗಳಲ್ಲಿ ಮಾಡಿಸಬಹುದು. ಮೊದಲನೇದಾಗಿ ರಾಯರಿಗೆ ಅಭಿಷೇಕವನ್ನು ಮಾಡಿಸುವಂತಹದ್ದು. ಆರಾಧನೆಯ 3 ದಿವಸಗಳ ಕಾಲ ರಾಯರ ಮಠಗಳಲ್ಲಿ ಅಭಿಷೇಕವನ್ನು ರಾಯರಿಗೆ ನೆರವೇರಿಸ್ತಾರೆ. ನೀವು ಸ್ವಲ್ಪ ಮೊದಲೇ ಹೋಗಿ ನಿಮ್ಮ ಊರಿನ ಮಠಗಳಲ್ಲಿ ಹಣ ಇಸ್ಕೋತಾರೋ ಇಲ್ಲ ಅಂತಂದರೆ ಅಭಿಷೇಕಕ್ಕೆ ಹಾಲು, ಮೊಸರು ಏನು ಇಸ್ಕೋತಾರೆ ಪದಾರ್ಥಗಳನ್ನು ಕೊಡಬಹುದಾ ಇಲ್ಲ ದುಡ್ಡು ಕೊಡಬಹುದಾ ಅಂತ ಕೇಳಿಬಿಟ್ಟು ಒಂದೆರಡು ದಿವಸ ಮೊದಲೇ ಹೋಗಿ ನಿಮ್ಮ ಕುಟುಂಬದ ಸದಸ್ಯರ ಹೆಸರನ್ನು ಬರೆಸ್ಬಿಟ್ಟು ನಮ್ಮ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅಭಿಷೇಕವನ್ನು ರಾಯರಿಗೆ ನೆರವೇರಿಸಿ ಅಂತ ಹೇಳಿ ಹಣವನ್ನು ಕೊಟ್ಬಿಟ್ಟು ಬರುವಂತಹದ್ದನ್ನು ಮಾಡಿ ರಾಯರಿಗೆ ಅಭಿಷೇಕವನ್ನು ಮಾಡಿಸಿ. ಆರಾಧನೆಯ 3 ದಿವಸಗಳಲ್ಲಿ ಯಾವತ್ತು ಮಾಡಿಸಿದ್ರೂ ಪರವಾಗಿಲ್ಲ. ಅಭಿಷೇಕಕ್ಕೆ ಕೊಟ್ಟಂತಹ ದಿವಸ ನೀವು ಸಹ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಹಾಕ್ಕೊಂಡೋಗಿ ಮಠದಲ್ಲಿ ಕೂತು ರಾಯರಿಗೆ ಏನು ಅಭಿಷೇಕ ಮಾಡ್ತಾರಲ್ವ, ಆ ಅಭಿಷೇಕ ಮಾಡುವಂತಹದ್ದನ್ನು ಕುತ್ಕೊಂಡು ನೋಡಿ. ಆ ನೋಡುವಂತಹ ಸಮಯದಲ್ಲಿ ರಾಯರಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾ ನಿಮ್ಮ ಕಷ್ಟಗಳೆಲ್ಲ ಏನಿದೆ ಎಲ್ಲವನ್ನೂ ರಾಯರಲ್ಲಿ ಬಿನ್ನಹ ಮಾಡಿಕೊಂಡು ಅವರ ಸ್ಮರಣೆಯನ್ನು ನೀವು ಮಾಡ್ಕೋಬೇಕು ಕೂತು. ಅಭಿಷೇಕ ಎಲ್ಲ ಆದಾದಮೇಲೆ ರಾಯರಿಗೆ ಅಭಿಷೇಕ ಮಾಡಿರುವಂತಹ ಒಂದು ಜಲವನ್ನು ಕೇಳಿ ಒಂದು ವಾಟರ್ ಕ್ಯಾನ್ಗೋ ಹಾಕಿಸ್ಕೊಂಡು ಮನೆಗೆ ತಗೊಂಡು ಬನ್ನಿ ಆ ನೀರನ್ನು. ಅದನ್ನು ನೀವೇನು ಮಾಡಬೇಕು ಅಂತಂದರೆ ಒಂದು ಮಾವಿನ ಎಲೆಯ ಸಹಾಯದಿಂದ ಇಡೀ ಇಡೀ ಮನೆಗೆಲ್ಲ ಮೂಲೆ ಮೂಲೆಗೂ ಸಹ ಆ ಪವಿತ್ರ ಜಲವನ್ನು ನೀವೇನು ಮಾಡಬೇಕು, ಪ್ರೋಕ್ಷಣೆ ಮಾಡ್ಕೊಂಡು ಬರಬೇಕು. ಅಂದರೆ ಎಲ್ಲ ಗೋಡೆಗಳಿಗೆ ಮೂಲೆ ಮೂಲೆಗೂ ಸಹ ಪ್ರೋಕ್ಷಣೆ ಮಾಡಿ. ಯಾಕೆ ಅಂತಂದರೆ ನಿಮ್ಮ ಮನೆಯ ಯಾವುದೇ ಮೂಲೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು ಸೇರಿಕೊಂಡಿದ್ರೂ ಸಹ ಆ ನೆಗೆಟಿವ್ ಎನರ್ಜಿಯನ್ನು ಸುಟ್ಟು ಭಸ್ಮ ಮಾಡುವಂತಹ ಶಕ್ತಿ ಆ ಪವಿತ್ರವಾದಂತಹ ಜಲಕ್ಕೆ ಇರುತ್ತೆ. ಇದೊಂದು ಸೇವೆಯನ್ನು ನೀವು ಮಠದಲ್ಲಿ ಮಾಡಿಸಬಹುದು. ಇನ್ನು ಎರಡನೇದಾಗಿ ರಥೋತ್ಸವ ಸೇವೆ. ರಾಯರ ಮಠಗಳಲ್ಲಿ ರಾಯರಿಗೆ ರಥೋತ್ಸವ ಸೇವೆಯನ್ನು ಮಾಡುವಂತಹದ್ದನ್ನು ನೀವು ಮಂತ್ರಾಲಯದಲ್ಲಿ ನೋಡಿರಬಹುದು. ಆ ಮಠಗಳಲ್ಲಿ ನೋಡಿಲ್ಲ ಅಂತಂದರೆ ಪ್ರತಿ ಗುರುವಾರ ಕೆಲವೊಂದು ಮಠಗಳಲ್ಲಿ ರಥೋತ್ಸವ ಸೇವೆಯನ್ನು ರಾಯರಿಗೆ ನೆರವೇರಿಸ್ತಾರೆ. ಆ ರಥೋತ್ಸವ ಸೇವೆಗೇನಾದರೂ ಹಣ ಕಟ್ಟಿಸ್ಕೊಳ್ಳೋ ಹಾಗಿದ್ದರೆ ನಿಮ್ಮ ಕೈಯಿಂದ ಸ್ವಲ್ಪ ಹಣವನ್ನು ಕೊಟ್ಟು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಆ ರಥೋತ್ಸವ ಸೇವೆಯನ್ನು ಮಾಡಲಿಕ್ಕೆ ನೀವು ಹೇಳಬಹುದು. ಇನ್ನು ಮೂರನೇದು ಪ್ರಸಾದ ವಿತರಣೆ ಮಾಡುವಂತಹದ್ದು. 3 ದಿವಸಗಳ ಕಾಲ ರಾಯರ ಮಠಗಳಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಅಂದರೆ ಹೋದಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸ್ತಿರ್ತಾರೆ ಮಠಗಳಿಂದ. ನೀವು ನಿಮ್ಮ ಕೈಯಾರೆ ಸ್ವಲ್ಪ ಹಣವನ್ನು ಕೊಡಿ. ನೋಡಿ, ನಾನು ಬಹಳ ದುಡ್ಡನ್ನು ಕೊಡಿ ಅಂತೇಳಿ ಹೇಳ್ತಾ ಇಲ್ಲ. ಅದು ಒಂದು 101 ಆಗಿರಬಹುದು ಅಥವಾ 501 ಆಗಿರಬಹುದು. ರಾಯರು ನಿಮಗೆ ಇವತ್ತಿನ ದಿವಸಕ್ಕೆ ಎಷ್ಟು ಶಕ್ತಿಯನ್ನು ಕೊಟ್ಟಿರ್ತಾರೆ ಅಷ್ಟನ್ನು ಕೊಟ್ಟು ಅಲ್ಪ ಸೇವೆ ಅಂತಲೇ ಹೇಳಿ ರಾಯರಿಗೆ ಒಪ್ಪಿಸ್ಕೊಳ್ಳಿ. ನೀವು ಇವತ್ತು 100 ರೂಪಾಯಿ ಕೊಟ್ಟಿದ್ರೆ ಮುಂದಿನ ವರ್ಷ ಒಂದು 1000 ರೂಪಾಯಿ ಕೊಡುವಂತಹ ಶಕ್ತಿಯನ್ನು ರಾಯರು ನಿಮ್ಗೆ ಅನುಗ್ರಹಿಸ್ತಾರೆ. ಒಳ್ಳೆಯದಾಗತ್ತೆ. ನಿಮ್ಮ ಹೆಸರಿನಲ್ಲಿ ಒಂದು 10 ಜನ ಊಟ ಮಾಡಿದ್ರೆ ನಿಮ್ಮ ಎಷ್ಟೋ ಕರ್ಮಗಳು ಕಳೆಯುವಂತಹದ್ದು. ಹೀಗಾಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಡಿ. ಇಲ್ಲ ಅಂತಂದರೆ ಏನಾದರೂ ಅಕ್ಕಿನೋ ಎಣ್ಣೆನೋ ಅವ್ರು ಏನು ಪದಾರ್ಥಗಳನ್ನ ಇಸ್ಕೋತಾರೆ, ಇಲ್ಲ ಒಂದು ತರಕಾರಿ ಕೊಡಿಸುವಂತಹದ್ದು, ಈ ಥರದ್ದು ಏನಾದರೂ ನೀವು ಮಾಡೋಂತಹದ್ದು ನಡೆಯುತ್ತೆ. ಇನ್ನು ನಾಲ್ಕನೇದು ಅಷ್ಟೋತ್ತರ ಸೇವೆ.
ಮಠಗಳಲ್ಲಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ರಾಯರಿಗೆ ಅಷ್ಟೋತ್ತರ ಸೇವೆಯನ್ನು ಮಾಡ್ತಾರೆ. ನೀವು ರಾಯರಿಗೆ ಆರಾಧನೆಯ 3 ದಿವಸಗಳಲ್ಲಿ ಯಾವುದಾದ್ರೂ ಒಂದು ದಿವಸ ಪೂಜೆಗೆ ಕೊಟ್ಬಿಟ್ಟು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಅಷ್ಟೋತ್ತರವನ್ನು ರಾಯರಿಗೆ ಮಾಡಿಸುವಂತಹದ್ದು ಸಹ ಶ್ರೇಷ್ಠ. ಈ ಎಲ್ಲ ಸೇವೆಗಳನ್ನು ನೀವು ಮಠಗಳಲ್ಲಿ ಮಾಡಿಸಬಹುದು. ನಾನು ಹೇಳಿದೆ ಅಲ್ಲ, ಈ 3 ದಿವಸಗಳ ಕಾಲ ಎಷ್ಟು ನೀವು ರಾಯರ ಸೇವೆ ಸ್ಮರಣೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ಮಠಗಳಲ್ಲಿ ಹೋಗಿ ಕೂತು ರಾಯರ ಸ್ಮರಣೆಯನ್ನು ಮಾಡಿ ಪ್ರತಿ ಆ ದಿವಸ ಪೂರ್ತಿ ನೀವು ರಾಯರ ಸ್ಮರಣೆಯಲ್ಲಿ ಕಳೆದ್ರೂ ಸಹ ನಿಮಗೆ ಅದು ಒಳ್ಳೆಯದನ್ನು ಮಾಡುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ.